ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಿ ವಿ ಜಿ ವಾಯ್ಸ್ ಕರಿಯಪ್ಪ. ಇವತ್ತು ನಾವು ರಾಜಕೀಯದ ಬಗ್ಗೆ ಮಾತಾಡಲೇಬೇಕು ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಎಸ್ ಟಿ ಆಗಬೇಕು, ಎಸ್ ಟಿ ಆಗಬೇಕು. ಇನ್ನೂ ಎಷ್ಟು ಜನ ಎಸ್ ಟಿಗೆ ಸೇರಬೇಕು ಅಂತ ಇದ್ದೀರಿ ಹೇಳ್ರಪ್ಪ. ಹಾಂ, ಎಸ್ ಟಿಗೆ ಇನ್ನೂ ಎಷ್ಟು ಜನಾಂಗಗಳು ಸೇರಬೇಕು? ಎಲ್ಲರೂ ಎಸ್ ಟಿ ಆಗಬೇಕಾ? ಯಾಕೆ ಹಿಂದೆ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಹಲಗಲೆ ಬ್ಯಾಡ್ರನ್ನ ಮರ್ತ್ಬಿಟ್ರಾ? ಮದಕರಿ ನಾಯಕರು ಮರ್ತ್ಬಿಟ್ರಾ? ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಮರ್ತ್ಬಿಟ್ರಾ? ಸೋಮಶೇಖರ್ ನಾಯಕನನ್ನು ಮರ್ತ್ಬಿಟ್ರಾ? ಹಿಂದೆ ಸ್ವತಂತ್ರಕ್ಕೋಸ್ಕರ ಪ್ರಪ್ರಥಮ ಬಾರಿಗೆ ಯಾವುದಾದ್ರೂ ಒಂದು ಜನಾಂಗ ಬೀದಿಗಿಳಿದು ಹೋರಾಟ ಮಾಡುತ್ತೆ ಅಂತ ಹೇಳಿದ್ರೆ ಅದು ವಾಲ್ಮೀಕಿ ಜನಾಂಗ. ಅದಕ್ಕೆ ಅವರಿಗೆ ನಾಯಕರು ಅಂತ ಕರೆಯೋದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಹಿಂದೆ ಬೇಡರು ಅಂತ ಇದ್ದರು. ಆ ಬೇಡರು ಅವ್ರದ್ದು ಇತಿಹಾಸನೇ ಬೇರೆ ಇದೆ ಬಿಡಿ. ಎಪ್ಪತ್ತೇಳು ಪಾಳೆಪಟುಗಳಲ್ಲಿ ಈ ಬೇಡರು ಪಡೆಯು ಒಂದು. ಆ ಬೇಡರ ಪಡೆಯ ಇತಿಹಾಸವನ್ನು ಇನ್ನೊಂದು ಸೀನಲ್ಲಿ ಹೇಳ್ತೀನಿ. ಇವತ್ತು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಸ್ ಟಿ ಪಟ್ಟಿಗೆ ಕುರುಬ ಸೇರ್ಪಡೆ ರಾಜ್ಯದ ಮುಖ್ಯಮಂತ್ರಿ ಹೇಳಿದ ತಕ್ಷಣವೇ ಆಗೋದಾಗಿದ್ದರೆ ಇಷ್ಟು ವರ್ಷ ಏನು ಬೇಕಾಗಿರಲಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಕುಲಶಾಸ್ತ್ರೀಯ ಅಧ್ಯಯನ ಆದಮೇಲೆ ಈ ಒಂದು ಪಟ್ಟಿಯಲ್ಲಿ ಸೇರುತ್ತೆ. ಈ ಎಸ್ ಟಿ ಆಗಲಿಕ್ಕೆ ಇದೇ ನಮ್ಮ ಎಲ್ ಜಿ ಆವನೂರವರು, ವಿ ಎಸ್ ಉಗ್ರಪ್ಪನವರು, ನಮ್ಮ ಸಮಾಜದ ಹಿರಿಯ ಮುಖಂಡರುಗಳು, ಬುದ್ಧಿಜೀವಿಗಳು, ಸೈಂಟಿಸ್ಟ್ಗಳು, ನಿರ್ದೇಶಕರು, ನಿರ್ಮಾಪಕರು. ಈ ಇದರಲ್ಲೇನು ಮಠಾಧಿಪತಿದಿಲ್ಲ ಬಿಡಿ, ಈಗಿರೋ ಮಠಾಧಿಪತಿದು. ಮೊದಲು ಇದ್ದಂಥ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಗಳು, ತಿಪ್ಪಣ್ಣನವರು, ನಮ್ಮ ಚಳ್ಳಕೆರೆ ತಿಪ್ಪೇಸ್ವಾಮಿಯವರು. ಈ ಇದು ವಿಚಿತ್ರವಾದ ಅಂತಂದರೆ ಅವಾಗೆಲ್ಲ ಬಹಳ ಒಂದು ನಂಬಿಕೆ, ವಿಶ್ವಾಸ ಅವೆಲ್ಲ ಇದ್ವು. ಈಗಿರ ಬಿಡಿ, ಈಗ ಮಠ ಮಠದ್ದು ಎಲ್ಲ ಮಠದಲ್ಲಿ ಅಧಿಪತಿ ಆಗಲಿಕ್ಕೂ ಅವರು ಅನ್ಫಿಟಬಲ್. ಯಾಕೆಂದರೆ ಈಗ ಮಾತೆತ್ತಿದ್ರೆ ಅದೇನಂತಾರಲ್ಲ, ಜಯಂತಿ, ಜಾ ಜಯಂತಿ ಪಟ್ಟಿ ಎತ್ತೋದಕ್ಕೆ, ಜಾತ್ರೆ ಮಾಡೋದಕ್ಕೆ ಮಾತ್ರ ಸೀಮಿತ ಈಗಿರ್ತಕ್ಕಂಥ ಮಠಾಧಿಪತಿಗಳು. ಅದು ಬಿಟ್ಟರೆ ಏನು ಮಾಡಿಲ್ಲ ಸಮಾಜಕ್ಕೋಸ್ಕರ. ಇದ್ದಿದ್ದೊಂದು ಕಾಲೇಜನ್ನು ಮುಚ್ಚಾಕಿದ್ದಾರೆ. ಅದು ಬಿಟ್ಟರೆ ನಮಗೆ ಗೊತ್ತಿರೋ ರೀತಿಯಂತೂ ಏನಿಲ್ಲಪ್ಪ. ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಫೋನ್ ಮಾಡಿ ಹೇಳ್ತಾರೆ, ಏನು ಸರ್ ನಿಮ್ಮ ಜಿಲ್ಲೆಯಲ್ಲಿ ಹರಿಹರ ತಾಲೂಕಿನಲ್ಲಿ ದಾ ರಾಜನಹಳ್ಳಿಯಲ್ಲಿ ಮಠ ಇದೆ, ಸಿಕ್ಕಾಪಟ್ಟೆ ಹುಡುಗರು ಓದ್ತಾ ಇದ್ದಾರಂತೆ ಅಂತ ಕಾಮಿಡಿ ಮಾಡೋ ಪರಿಸ್ಥಿತಿಯಲ್ಲಿ ನಮ್ಮದು ರಾಜನಹಳ್ಳಿ ಮಠ ಇದೆ. ಇದು ನಾನು ಹೇಳೋ ಮಾತಲ್ಲ, ಜನರು ಜನರು ನನಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ಸ್ವಲ್ಪ ನೋಡಿ ಸರ್, ವಾಲ್ಮೀಕಿ ಮಠ ಅಲ್ಲೇ ನಿಮಗೆ ಬಹಳ ಹತ್ರ ಆಗುತ್ತೆ, ಸ್ವಲ್ಪ ಹೋಗಿ ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಆ ಕಡೆಗೆಲ್ಲ ಬುದ್ಧಿಗಳು ಅಂತಾರೆ ಅವರಿಗೆ, ಬುದ್ಧಿ ಹೇಳ್ರಿ ಬುದ್ಧಿಗಳಿಗೆ ಅಂತ. ಈಗ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಟು ಎ ಪ್ರವರ್ಗದಲ್ಲಿ ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡ ಪಟ್ಟಿಗೆ ಸೇರಿ ಸೇರ್ಪಡೆ ಮಾಡುವ ಸಂಬಂಧ ಮಂಗಳವಾರ ನಡೆಯಬೇಕಿದ್ದ ರಾಜ್ಯ ಸರ್ಕಾರದ ಉನ್ನತ ಅಧಿಕಾರಿಗಳ ಮಟ್ಟದ ಸಭೆಯನ್ನು ಹಠಾತ್ ರದ್ದುಪಡಿಸಲಾಗಿದೆ. ವಾಲ್ಮೀಕಿ ಗುರುಪೀಠ ಮಠಾಧೀಶರು ಹಾಗೂ ವಾಲ್ಮೀಕಿ ಮುಖಂಡರು ತೀವ್ರ ವಿರೋಧ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈ ನಡೆಯಿಂದ ಹಿಂದೆ ಸರಿದಿದೆ ಎಂದು ಹೇಳಲಾಗುತ್ತಿದೆ. ಕುರುಬ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಅಂದರೆ ಎಸ್ ಟಿ ಪಟ್ಟಿಗೆ ಸೇರಿಸುವ ಪ್ರಸ್ತಾವನೆಯನ್ನು ಪರಿಶೀಲಿಸಲು ಹಾಗೂ ಬೀದರ್, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳ ಕುರುಬ ಜಾತಿಯನ್ನು ಕರ್ನಾಟಕದ ಗೊಂಡ ಸಮುದಾಯಕ್ಕೆ ಸಮಾನಾರ್ಥವೆಂದು ಪರಿಗಣಿಸಲಾಗಿರುವುದರಿಂದ ಅವರನ್ನು ಎಸ್ ಟಿ ವರ್ಗಕ್ಕೆ ಸೇರಿಸುವ ಸಂಬಂಧ ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಡಿ ರಂದೀಪ್ ನೇತೃತ್ವದಲ್ಲಿ ಮಂಗಳವಾರ ಮಧ್ಯಾಹ್ನ ಮೂರು ಗಂಟೆಗೆ ಬಹುಮಹಡಿ ಕಟ್ಟಡದ ಸಂಖ್ಯೆ ಮುನ್ನೂರ ಮೂವತ್ತೊಂದರಲ್ಲಿ ಸಭೆ ನಡೆಯಬೇಕಿತ್ತು. ಹಿಂದುಳಿದ ಸಮುದಾಯದ ಪ್ರಭಾವಿ ನಾಯಕರು ಆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕುರುಬ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡುವ ಸಂಬಂಧ ಜನಾಂಗೀಯ ಅಧ್ಯಯನ ನಡೆಸಲು ಆದೇಶಿಸಿದ್ದರು. ಅಧ್ಯಯನ ವರದಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಕೆಯಾಗಿದ್ದು, ರಾಜ್ಯ ಸರ್ಕಾರವು ಈ ಪ್ರಸ್ತಾಪನೆಯನ್ನು ಪ್ರಸ್ತಾವನೆಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಲು ಸಿದ್ಧತೆ ನಡೆಸುತ್ತಿದೆ. ಆದರೆ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ ಸೆಪ್ಟೆಂಬರ್ ಹದಿನೆಂಟರಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದಲ್ಲಿ ರಾಜ್ಯ ವಾಲ್ಮೀಕಿ ಸಮಾಜದ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕು ಪದಾಧಿಕಾರಿಗಳ ಸಭೆಯನ್ನು ಕರೆದಿದ್ದರು ಕರೆದಿದ್ದರು ಎಲ್ಲಿಯಪ್ಪ ನಮಗೆ ಬಂದಿಲ್ಲ ಮ್ಯಾಟ್ರು. ರಾಜ್ಯ ಸರ್ಕಾರ ಒಂದು ವೇಳೆ ಪರಿಶಿಷ್ಟ ಪಂಗಡಕ್ಕೆ ಕುರುಬ ಸಮಾಜ ಸೇರ್ಪಡೆ ಮಾಡಿದರೆ ವ್ಯಾಪಕ ಹೋರಾಟ ನಡೆಸುವ ಸಂಬಂಧ ಈ ಸಭೆ ಕರೆಯಲಾಗಿದೆ ಎನ್ನಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಬಿಡಿ ಮುಂದೆ ಆಯಿತು. ಹದಿನೆಂಟನೇ ತಾರೀಕು ಮಠಾಧಿಪತಿಗಳು ಕರೆದ್ದಾರೆ. ಪಕ್ಕದಲ್ಲಿರ್ತಕ್ಕಂಥ ಬಾನುವಳ್ಳಿದೇನಾಯ್ತ್ರಿ ಮಠಾಧಿಪತಿಗಳೇ? ಭಾನುವಳ್ಳಿ ದ್ವಾರಬಾಗ್ಲು ಹೊಡೆದಾಕಿದ್ರಲ್ಲ, ಎಲ್ಲ ರಾಜರಸ್ತಾಗಿದ್ದಿದ್ದನ್ನ ಊರವರಿಗೆಲ್ಲ ಹೇಳಿದ್ರಿ. ಏನು ಮಠಾಧಿಪತಿಗಳು ಏನಪ್ಪ? ಹಾಂ, ಸಮಾಜದಲ್ಲಿ ರಾಜಕೀಯ ಇರಬೇಕು, ಬಟ್ ಸಮಾಜನೇ ಹಾಳಾಗೋ ಪರಿಸ್ಥಿತಿಯಲ್ಲಿ ಬಂದರೂ ಸಮೇತ ಸಮಾಜದ ಬಗ್ಗೆ ಧ್ವನಿ ಎತ್ತದ ರಾಜಕಾರಣಿಗಳು. ಸಮಾಜದ ಉಳಿವಿಗಾಗಿ ಇರಬೇಕಾಗಿರ್ತಕ್ಕಂಥ ಮಠಾಧಿಪತಿ ಜಾತ್ರೆ ಮಾಡೋದಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ. ಹಾಂ, ಇವ್ರದ್ದೆಲ್ಲ ಒಂದು ಮಹಾಸಭಾ, ಆ ಮಹಾಸಭಾಕ್ಕೆ ಅಧಿಪತಿ ಇದೆ ಮಠಾಧಿಪತಿ. ಮಠಾಧಿಪತಿ ಆದರೆ ಈ ಫೈನಾನ್ಷಿಯಲ್ ಯಾಕೆ ಬೇಕಪ್ಪ ನಿನಗೆ?
ಹ್ಞೂ ಸರಿ ಆಯಿತು. ಮುಂದೆ ಆದಷ್ಟು ಬೇಗ ಎಲ್ಲ ವಾಲ್ಮೀಕಿ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯುವಕರು ಹಾಗೂ ಸಮಾಜದಲ್ಲಿರ್ತಕ್ಕಂಥ ಗಣ್ಯರು, ಬುದ್ಧಿಜೀವಿಗಳು, ವಿದ್ಯಾರ್ಥಿಗಳು, ಯುವಕರು, ಯುವತಿಯರು, ಹಾಗೆ ಸಮಾಜದಲ್ಲಿ ಇನ್ನೂ ಹೆಚ್ಚಿಗೆ ಸಹಾಯ ಮಾಡಬೇಕು ಅಥವಾ ಸಮಾನ ಮನಸ್ಕರನ್ನು ಒಂದು ಮಾಡಬೇಕು ಅಂತ ಸಮಾಜದಲ್ಲಿ ಹೋರಾಟ ಮಾಡುವಂಥ ರಾಧಾಕೃಷ್ಣ ಪಲ್ಲಕ್ಕಿಯವರಾಗಿರ್ಬೋದು, ಅಸ್ಕಿಯಾಳ್ ವೆಂಕಟೇಶ್ ಅವರಾಗಿರ್ಬೋದು, ಕಾಯಕ ಯೋಗಿ ಮಂಜಪ್ಪನವರಾಗಿರ್ಬೋದು, ಇನ್ನೂ ದೊಡ್ಡ ದೊಡ್ಡ ಲೀಡರ್ಸ್ಗಳಿದ್ದಾರೆ. ಯಾಕೆಂತ ಹೇಳಿದ್ರೆ ದೊಡ್ಡ ದೊಡ್ಡ ಲೀಡರ್ಸ್ಗಳನ್ನ ನಮ್ಮ ಸಮಾಜದಲ್ಲಿ ಯಾರೂ ಉಳಿಸೋದೇ ಇಲ್ಲ. ಅದಕ್ಕೆ ವಿ ಎಸ್ ಉಗ್ರಪ್ಪನವರು ಕರ್ನಾಟಕದ ಎರಡನೇ ಸಂವಿಧಾನ ಶಿಲ್ಪಿ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ಸಮಾಜಕ್ಕೋಸ್ಕರ ಅವ್ರದ್ದು ಕೊಡುಗೆ ಸಿಕ್ಕಾಪಟ್ಟೆ ಐತ್ರಿ, ಸಿಕ್ಕಾಪಟ್ಟೆ ಇದೆ. ಹೇಳ್ತಾರೆ ಅವರು ವಾಲ್ಮೀಕಿ ಸಮುದಾಯದಲ್ಲಿ ಎಲ್ಲರೂ ಅಪ್ಪ, ಮಗ, ಮಕ್ಕಳು, ಹೆಂಡತಿ ಎಲ್ಲರೂ ಎಲೆಕ್ಷನ್ ನಿಲ್ಲಬೇಕು ಅಂತ ಹೇಳಿದ್ರೆ ನನ್ನ ಮನೆಗೆ ನನಗೆ ಅಂತ್ಯ ಆಗ್ಬೇಕು ರಾಜಕೀಯ ಅಂತ ಹೇಳೋ ಏಕೈಕ ವ್ಯಕ್ತಿ ನಮ್ಮ ಸಮುದಾಯದ ಗಂಡುಗಲಿ ಅಂತ ಹೇಳಿದ್ರೆ ಅದು ವಿ ಎಸ್ ಉಗ್ರಪ್ಪ ಸಾಹೇಬ್ರು. ಅದು ಬಿಟ್ಟರೆ ಎಲ್ಲರದ್ದು ಮತ್ತು ಕುಮಾರಸ್ವಾಮಿ ಅವ್ರದ್ದು, ದೇವೇಗೌಡರದ್ದು ಯಾವ ಥರ ಕುಟುಂಬ ಇದೆ ಅದೇ ಥರನೇ ಕುಟುಂಬ ರಾಜಕಾರಣಿ ನಮ್ಮ ಸಮುದಾಯದಲ್ಲೂ ಇದೆ, ಹಾಂ ವಾಲ್ಮೀಕಿ ಸಮುದಾಯದಲ್ಲಿದೆ. ಹ್ಞೂ ಈಗ ಇದು ಎಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮೊನ್ನೆ ನೇಪಾಳದಾಗ ಆಯ್ತಲ್ಲ, ಪ್ರಧಾನಮಂತ್ರಿ ಹೆಂಡ್ತಿನೇ ಸುಟ್ಟಾಕಿದ್ದಾರೆ ಪ್ರಧಾನಮಂತ್ರಿ ಹೆಂಡ್ತಿಯವ್ರನ್ನ ನೇಪಾಳದಲ್ಲಿ. ಹಾಂ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತಾ ಇನ್ನೂ ಸಂಬಂಧಪಟ್ಟಂಥ ಇಲಾಖೆಯವರು ವಾಲ್ಮೀಕಿ ಸಮುದಾಯಕ್ಕೆ ಹೆಚ್ಚಿನ ಒಂದು ಕಾರ್ಯ ವೈಕಾರ್ಯವನ್ನು ಕೊಟ್ಟು ಸಮಾಜದಲ್ಲಿರ್ತಕ್ಕಂಥ ಹಿಂದುಳಿದಿರ್ತಕ್ಕಂಥ ವ್ಯಕ್ತಿಗಳಿಗೆ ಸರ್ಕಾರ ಸಹಾಯಕ್ಕೆ ನಿಲ್ಲಬೇಕು. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ದೊಡ್ಡವರು ಸಮ ಸಮಾಜವನ್ನು ಸಮೃದ್ಧಿಪಡಿಸುವಂಥ ಕೆಲಸವನ್ನು ಈ ಡಿ ವಿ ಜಿ ವಾಯ್ಸ್ ನಿಮ್ಮೆಲ್ರಿಗೂ ಧ್ವನಿಯಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಸುದ್ದಿಗಾಗಿ ಡಿ ವಿ ಜಿ ವಾಯ್ಸ್ ನಿಮ್ಮದೇ ಧ್ವನಿ ವೀಕ್ಷಿಸಿ, ಇದು ನಿಮ್ಮದೇ ಧ್ವನಿ. ನಮಸ್ಕಾರ.